ಏನ್ ಸಭೆ ಕರೆದಿದ್ದಾರೆ?
ಸರ್, ಏನ್ ಸರ್?
ಗೊತ್ತಿಲ್ಲ, ಅರ್ಜೆಂಟ್ ಬಾ ಅಂತ ಹೇಳೋರು, ಹೋಯ್ತಾ ಇದ್ದೀನಿ.
ಹಾಂ ಸರ್, ಈಗ ಕರೆದಿದ್ದೀರಾ ಸರ್? ಎಲ್ಲಿ ಸರ್? ಬೆಂಗಳೂರಲ್ಲ ಸರ್?
ಬೆಂಗಳೂರಿಗೆ.
ಅಂದ್ರೆ ಶಾಸಕರ ಸಭೆ ಕರೆದಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ, ನೀನು ಅರ್ಜೆಂಟಾಗಿ ಬಾ ಅಂತ ಹೇಳೋರೆ, ಅರ್ಜೆಂಟಾಗಿ ಹೋಗ್ತಾ
ಎಸ್ ಸರ್. ನಿನ್ನೆ ಕೂಡ ಡೆಲ್ಲಿಯಿಂದ ಬಂದಿದ್ರಿ ಸರ್, ಶುಭ ಸುದ್ದಿ ಸಿಕ್ಕಿದೆಯಾ ಸರ್?
ಹೋಗಿದ್ದೀನಿ, ಸಿಗುತ್ತೆ.
ಅದೇ ಸರ್, ಈಗ ನಿಮ್ಗೆ ಅರ್ಜೆಂಟ್ ಬಾ ಅಂದ್ರೆ ನಿಮ್ಗೆ ಏನಾದ್ರು ನೇತೃತ್ವ ಕೊಡ್ತಾ ಇದಾರಾ ಹೇಗೆ?
ನನಗೇನು ನೇತೃತ್ವ ಕೊಡ್ತಾರೆ ಗುರು? ನಾನೊಬ್ಬ ಸಣ್ಣ ಶಾಸಕ. ನಾನು ಈ ಜಿಲ್ಲೆಯ ಮಗ, DkShivakumar ಅವರು ಈ ಜಿಲ್ಲೆಯ ಮಗ. ನನ್ನ ಆದ್ಯ ಕರ್ತವ್ಯ ಈ ಸಂದರ್ಭದಲ್ಲಿ ನಾನು ಅವ್ರ ಜೊತೆಲಿ ಇರಬೇಕಾಗ್ತದೆ. ಅವರನ್ನು ಎಲ್ಲ ರೀತಿಯಲ್ಲೂ ನಾವು ಕಣ್ತುಂಬಿ ನೋಡ್ಕೊಳ್ಳುವಂಥ ಒಂದು ಸಂದರ್ಭ, ಅವ್ರಿಗೆ ಸಹಕಾರ ಮಾಡ್ತೀವಿ.
ಸರ್, ಮೊನ್ನೆ ಸಭೆ ನಡೆಸಿದ್ರಿ, ಏನೇನು ಯಾರ್ಯಾರು ಮೀಟ್ ಮಾಡಿದ್ರಿ ಸರ್?
ನಾವು ಯಾರನ್ನೂ ಮೀಟ್ ಮಾಡಲಿಲ್ಲ. ನಾವು ಒಂದಷ್ಟು ಶಾಸಕರೆಲ್ಲರೂ ಕೂಡ ಒಂದಷ್ಟು ನಮ್ಮ ಆಚಾರ ವಿಚಾರಗಳನ್ನು ನಾವು ಚರ್ಚೆ ಮಾಡಬೇಕಾಯ್ತು, ಚರ್ಚೆ ಮಾಡಿದ್ದೀವಿ. ಒಂದಷ್ಟು ಶಾಸಕರೆಲ್ಲ ಸೇರಿದ್ವಿ, ಮುಂದೆ ಏನು ಮಾಡಬೇಕು ಅದ್ರ ಬಗ್ಗೆ, ನಮ್ಮ ನಾಯಕರ ಬಗ್ಗೆ ಒಂದಷ್ಟು ಚರ್ಚೆಗಳನ್ನು ಮಾಡಬೇಕಂತ ಚರ್ಚೆ ಮಾಡಿದ್ವಿ, ವಾಪಸ್ ಬಂದಿದ್ದೀವಿ.
ಡಿಕೆ she ಅವರ ಕೆಲಸಕ್ಕೆ ಕೂಲಿ ಸಿಗುತ್ತಾ ಸರ್?
sir, ಅಂದ್ರೆ ಡೆಲ್ಲಿಯಿಂದ ಬಂದ್ಮೇಲೆ
ಡಿಕೆ she ಅವ್ರ ಕೆಲಸಕ್ಕೆ ಕೂಲಿ ಸಿಗುತ್ತಾ ಈ ಬಾರಿ?
ಕೂಲಿ ಯಾರಿಗೆ ಕೊಡ್ತೀವಿ ನಾವು?
ಕೆಲಸ ಮಾಡಿರೋರಿಗೆ.
ಕೆಲಸ ಮಾಡಿದ್ರೆ ತಾನೇ ಕೂಲಿ ಕೊಡ್ತೀವಿ. ಸುಮ್ಮನೆ ಓಡಾಡಿದ್ರೆ ಕೂಲಿ ಕೊಡೋಕ್ಕಾಗ್ತದ? ಕೆಲಸ ಮಾಡಿದ್ದಾರೆ, ಕೂಲಿ ಮಾಡಿದ್ದಾರೆ, ಬೆವರು ಸುರಿಸಿದ್ದಾರೆ, ಹೋರಾಟ ಮಾಡಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, ಸರ್ಕಾರ ಅಧಿಕಾರಕ್ಕೆ ತಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವ್ರಿಗೆ ಕೂಲಿ ಕೊಡದೆ ಇನ್ಯಾರು ಕೊಡೋಕ್ಕೆ ಸಾಧ್ಯ?
ಸರ್, ಅಂದ್ರೆ ಡೆಲ್ಲಿಯಿಂದ ಬಂದ್ಮೇಲೆ ಸ್ವಲ್ಪ ಆಕ್ಟಿವ್ ಆಗಿದ್ದೀರಿ ಸರ್, ಏನಾದ್ರು ಶುಭ ಸೂಚನೆ ಸಿಕ್ಕಿದೆಯಾ ಸರ್ ನಿಮಗೆ?
ಯಾರು?
ಸಿಕ್ತಿದೆ ಸರ್.
ನಾನು ಆಕ್ಟಿವ್ ಆಗಿದ್ದೇನೆ? ನಾನು ಯಾವತ್ತೂ ಆಕ್ಟಿವ್. ನಾನು ನೀವು ಯಾವಾಗ ನನಗೆ MLA ಶಾಸಕ ಅಂತ ಮಾಡಿದ್ದೀರೋ, ಈ ಕ್ಷೇತ್ರದ ಒಬ್ಬ ಸೇವಕ ಅಂತ ನನಗೆ ನೇಮಕಾತಿ ಮಾಡಿದ್ದೀರೋ, ಆವತ್ತಿಂದನೂ ನಾನು ಆಕ್ಟಿವ್ ಆಗಿದ್ದೀನಿ, ಅದ್ರ ಹಿಂದೆನೂ ನಾನು ಆಕ್ಟಿವ್ ಆಗಿದ್ದೀನಿ.
ಅಂದ್ರೆ ರಾಜಕೀಯವಾಗಿ ಸರ್, ರಾಜಕೀಯವಾಗಿ
ನಾನು ಯಾವತ್ತೂ ನಿಮ್ಮ ಜೊತೆ ನಗನಗ್ತಾನೆ ಇರ್ತೀನಿ, ಕೆಲಸ ಮಾಡ್ತೀನಿ, ಜನದ ಜೊತೆ ಇರ್ತೀನಿ. ಕರೋನಾ ಸಂದರ್ಭದಿಂದಲೂ ಇದ್ದೀನಿ ನಾವೆಲ್ಲರೂ.
ಅಂದ್ರೆ ಇನ್ನು 2-3 ದಿನದಲ್ಲಿ ಏನೋ ಫೈನಲ್ ಆಗ್ತದೆ ಅಂತ ಇದ್ದಾರೆ ಸರ್, ನಿಮ್ಗೆ ಏನಾದ್ರು ಅದ್ರ ಬಗ್ಗೆ ಮಾಹಿತಿ?
ಯಾವಾಗ ಬರ್ಬೋದು ಸರ್ ಸಿಹಿ ಸುದ್ದಿ?
ಅದೇ ನನಗೂ ಅದೇ ಸುದ್ದಿ ಬೇಕಾಗಿರೋದು. ಇನ್ನು 2-3 ದಿವಸದಲ್ಲಿ ಸುದ್ದಿ ಬರ್ತದೆ ಅಂತ ಹೇಳ್ತಾ ಇದ್ರೆ ನಾನು ಭಾಳ ಖುಷಿಯಾಗಿದ್ದೀನಿ.